ಹಾಯ್, ಹಲೋ, ನಮಸ್ಕಾರ. As usual, it's yours Karthik. So ಗುರುವಾರ ಹಬ್ಬದ ಶುಭಾಶಯಗಳು. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ರಾಯರು ಶಕ್ತಿ ತುಂಬಲಿ. ಸೊ ಎಲ್ಲರಿಗೂ ಅವ್ರವ್ರ ವಿಶಸ್ ಏನೇನಿರುತ್ತೆ, ಒಳ್ಳೇದಿದ್ರೆ ಮಾತ್ರ ಅದು ನೆರವೇರಲಿ. ಇನ್ನೊಬ್ರಿಗೆ ಹಾನಿಕರವಾಗಿದ್ದರೆ ಅದು ಯಾವುದು ನೆರವೇರೋದು ಬೇಡ. ನಮ್ಮ ರಾಯರು ಪ್ರತಿಯೊಬ್ಬರಿಗೂ ಒಳ್ಳೇದು ಮಾಡಲಿ. As usual, it's yours Karthik. ನಾನು ಬಂದಿದ್ದೀನಿ ಅಂದರೆ ಸಮಥಿಂಗ್ ವಿಷಯಗಳಿದ್ದೇ ಇರುತ್ತೆ. ಸೊ ನಾನಂತೂ ಇವತ್ತು ತುಂಬ ವೆರಿ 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 ಹ್ಯಾಪಿ, ತುಂಬ ತುಂಬ ಖುಷಿಯಾಗಿದ್ದೀನಿ. Because ನಮ್ಮ ಆರ್ ಡಿ ಪಿ ಆರ್ ಮಂತ್ರಿ ಅಲಿಯಾಸ್ ಅಸಹ್ಯದ ಮಂತ್ರಿ ಅಲಿಯಾಸ್ ದೊಡ್ಡ ಖರ್ಗೆ ಅವರ ಮಗ ಚಿಕ್ಕ ಖರ್ಗೆ ಅಲಿಯಾಸ್ ರಾತ್ರೋರಾತ್ರಿ ಸೈಟ್ ವಾಪಸ್ ಮಾಡಿದಂಥ ನಮ್ಮ ನಿಮ್ಮ ಹೆಮ್ಮೆಯ ಈ ರಾಜ್ಯದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವ ಪ್ರಿಯಾಂಕಾ ಖರ್ಗೆಗೆ ಅಮೇರಿಕಾದ್ದು ವೀಸಾ ಮಿಸ್ ಆಗಿದೆ, ಅಂದರೆ ರಿಜೆಕ್ಟ್ ಆಗಿದೆ. ಒಬ್ಬ ಮಂತ್ರಿಗೆ ರಿಜೆಕ್ಟ್ ಆಗುವಂಥದ್ದು ನಾನು ತಿಳ್ಕೊಂಡು ಬೆಳಗ್ಗೆಯಿಂದ ಸ್ಟಡಿ ಮಾಡಿರೋ ಪ್ರಕಾರ ಏನು ಅಂದರೆ, ಅದರಲ್ಲಿ ಯಾರ್ದು ಏನು ಡಿಫಾಲ್ಟ್ ಇರಲ್ಲ ಒಂದು. ಎರಡನೇದು, ಇವನು ಮಂತ್ರಿಯಾಗಿ ಅಲ್ಲಿ ಎಲ್ಲಿ ಹೋಗಿ ಏನು ತರಲೆ ಕೆಲಸಗಳು. ಇವನು ಮೊದಲೇ ಕರ್ನಾಟಕದ ಪಪ್ಪು, ಇವ್ರ ಅಣ್ಣ ಭಾರತದ ಪಪ್ಪು. ಭಾರತದ ಪಪ್ಪು ಹೋಗಿ ನಮ್ಮ ಪ್ರಧಾನಮಂತ್ರಿ ಸರಿ ಇಲ್ಲ, ನಮ್ಮ ದೇಶ ಸರಿ ಇಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ, ಮಗದೊಂದಿಲ್ಲ, ಹಿಂಗೆ ಹೇಳ್ಕೊಂಡು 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 ಮಾಡಿದ್ರಿಂದ ಬಹುಶಃ ನನ್ನ ನಮಗಿರೋ ಮಾಹಿತಿಯ ಪ್ರಕಾರ ಇವನಿಗೆ ಯಾವುದೋ ಇನ್ಸ್ಟಿಟ್ಯೂಷನ್ಸ್ ಕರೆದಿದ್ವಂತೆ, ಕರೆದಿರಲಿಲ್ಲ, ಇವರೇ ಇದು ಮಾಡಿರ್ತಾರಂತೆ ಅದೆಲ್ಲ. ಸೊ ಅಲ್ಲೋಗಿ ಬುರುಡೆನ ಬಿಡೋದು ಇವನು, ಬುರುಡೆಯ ಅಸಹ್ಯ ಪ್ರಿಯಾಂಕದ ಖರ್ಗೆ. ಭಾಳ ಮಾತಾಡಿದ್ದ ಇವನು. ಪ್ರಜ್ವಲ್ ಇದು ಬಂದಾಗ ಕುಮಾರಸ್ವಾಮಿ ಅವರು ನನ್ನ ಕುಮಾರ ಹೇಳಿದರು, ಇದು ಅಸಹ್ಯದ ಸರ್ಕಾರ, ಇದ್ರ ಬಗ್ಗೆ ಮಾತಾಡೋಕ್ಕಾಗುತ್ತೇನ್ರಿ ಅಂತ. ಅದಕ್ಕೆ ಅವನು ಹೇಳಿದ್ದ, ಅವ್ರ ಮಕ್ಕಳು ಮಾಡಿರೋದಕ್ಕಿಂತ ಅಸಹ್ಯನೇನ್ರಿ ಅಂತ ಹೇಳಿದ್ದ. ಆಯಿತು, ಅದು ಕೋರ್ಟಲ್ಲಿದೆ, ಅದು ಪ್ರೂವ್ ಆಗಲಿ. ನಿನ್ನ ಅಸಹ್ಯದ ಬಗ್ಗೆ ಹೇಳಯ್ಯ, ನೀನು ಅಸಹ್ಯದ ಕೆಲಸ ಮಾಡಕ್ಕೆ ಹೋಗ್ತೀಯ ಅಂತಾನೆ ನಿನ್ನನ್ನು ತಡೆ ಹಿಡ್ದಿದ್ದಾರೆ. I am very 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 happy ಸ್ನೇಹಿತರೆ. ಇದೇ ಅಬ್ದುಲ್ ಕಲಾಂ ಅವ್ರಿಗೂ ಕೂಡ ಇದೇ ರೀತಿ ಬಿಚ್ಚಿ ಚೆಕ್ ಮಾಡಿಸಿದ್ರು, because ಅವ್ರ ಹೆಸರು ಮುಸ್ಲಿಮ್ ಇದೆ ಅಂತ. ಅದು ಅವ್ರವ್ರದ್ದು ಕಟ್ಟುಪಾಡುಗಳಿರುತ್ತೆ, ಅದು ಮಾಡಲಿ. ಇದೇ ನರೇಂದ್ರ ಮೋದಿನ ಗುಜರಾತ್ ಗೋ ಗೋಧ್ರಾ ಹತ್ಯಾಕಾಂಡದ ಆರೋಪಿ ಅಂತ ಬಿಂಬಿಸಿ ಆಮೇಲೆ ಜಯ ತಗೊಂಡ್ರವರು ಬಿಡಿ, ಅದು ಅಮೇರಿಕಾಗೆ ಎಂಟ್ರಿ ಕೊಟ್ಟಿರಲಿಲ್ಲ. ಆದರೆ ತದನಂತರದಲ್ಲಿ ಸತ್ಯಕ್ಕೆ ಜಯ, ವೈಟ್ ಹೌಸಲ್ಲಿ ಅವ್ರಿಗೆ ಮರ್ಯಾದೆ ಸಿಕ್ತು. ನೀನು ಏನು ನನ್ನ ನಮಗಿರೋ ಮಾಹಿತಿಯ ಪ್ರಕಾರ ಇವನೇನೋ ತರಲೆ ಕೆಲಸ ಮಾಡೋದಕ್ಕೆ ಹೋಗಿ ಕರ್ನಾಟಕದ ಪಪ್ಪು, ಅದಕ್ಕೆ ಅದನ್ನು ತಡೆ ಹಿಡ್ದಿದ್ದಾರಂತೆ. ತರಲೆ ಕೆಲಸ ಅಂದರೆ ಬೇರೆ ರೀತಿ ತರಲೆ ಕೆಲಸ ಅಲ್ಲ, ಅಸಹ್ಯದ ಕೆಲಸ ಅಂದರೆ ಇಲ್ಲೋಗಿ ಇದು ಬಿಡೋದು ಅದು ಬಿಡೋದು, ಹಂಗೆ ಸರಿ ಇಲ್ಲ. ಭಾಳ ಸಂವಿಧಾನದ ಬಗ್ಗೆ ಮಾತಾಡ್ತಾರಲ್ಲ, ಆ ಸಂವಿಧಾನದಲ್ಲಿರುವಂಥ ಅಸಹ್ಯದ ಬಗ್ಗೆ ಯಾಕೆ ಮಾತಾಡಲ್ಲ ಇವರು? ಏನಪ್ಪ ಅಸಹ್ಯ ಅಂದರೆ, ಖರ್ಗೆ ಮಗನಿಗೂ ಫ್ರೀ, ಪ್ರಿಯಾಂಕನ್ ಮಗನಿಗೂ ಫ್ರೀ, ಬಲಾಢ್ಯರಿಗೆ ಯಾಕೆ ರಿಸರ್ವೇಷನ್ ಕೊಡ್ತು? ಆ ಅಸಹ್ಯದ ಬಗ್ಗೆ ಮಾತಾಡು. ಅವತ್ತಿಗೆ ಅದು ಪಾವಿತ್ರ್ಯತೆ. ಇಪ್ಪತ್ತೊಂದು ಜನ ಬರೆದಿರ್ತಕ್ಕಂಥ ಸಂವಿಧಾನ ಅವತ್ತಿಗೆ ಅದು ಪಾವಿತ್ರ್ಯತೆ ಇದೆ, ಇವತ್ತಿಗೆ ಅದು ಅಸಹ್ಯ ಆಗಿದೆ. ನೀನು ಅದನ್ನು ಕಿತ್ತು ಬಿಸಾಕು ಫಸ್ಟು, ಅದ್ರ ಬಗ್ಗೆ ಮಾತಾಡ್ತೀಯಾ ಅಸಹ್ಯದ ಪ್ರಿಯಾಂಕ್ ಖರ್ಗೆ? ಅದಾದ ನಂತರದಲ್ಲಿ ಸ್ನೇಹಿತರೆ, ಈ ಥರ ಅಸಹ್ಯಗಳು ಸಂವಿಧಾನದಲ್ಲಿ ತುಂಬ ಇದ್ದಾವೆ. ಬರೆದಿರೋದು ಇಪ್ಪತ್ತೊಂದು ಜನ, ಇವ್ರು ಇಟ್ಕೊಂಡು ಅಳಾಡ್ಸೋದು ಅಂಬೇಡ್ಕರ್ ಅವ್ರು ಬರೆದ್ರು. Ambedkar Ambedkar one of the person reign, we are not least bothered. ಒಂದು. ಎರಡನೇದು, ಅದರಲ್ಲೂ ಸುಳ್ಳು, ಓಟ್ಗೋಸ್ಕರ ಅಸಹ್ಯದ ಕೆಲಸಗಳು. ಸೊ ನಾನು ಇವರು ಏನಕ್ಕೆ ನಾನು ಅಸಹ್ಯದ ಪ್ರಿಯಾಂಕ್ ಖರ್ಗೆ ಅಂತೀನಿ ಅಂದರೆ, ಇವ್ನಿಗೆ ಹಂಗೆ ಕರೆಯೋದು. ಫಸ್ಟು ಸಂವಿಧಾನದಲ್ಲಿರೋದು ಅಸಹ್ಯಗಳನ್ನೆಲ್ಲ ಕಿತ್ತು ಬಿಸಾಕಿದ್ದೀವಿ. ಮುನ್ನೂರ ಎಪ್ಪತ್ತು ಅಸಹ್ಯ ಇತ್ತು, ಕಿತ್ತು ಬಿಸಾಕ್ತು. ವಕಾಫ್ ಬೋರ್ಡು, ಏನು ವರ್ಕ್ಸ್ ಬೈ ಯೂಸರು ಕಿತ್ತು ಬಿಸಾಕಿದ್ದೀವಿ. ಈಗಿರೋ ಅಸಹ್ಯ ರಿಸರ್ವೇಷನ್ನು ಬಲಾಢ್ಯರಿಗೆ, ಯೋಗ್ಯತೆ ಅರ್ಹತೆ ಇರೋರಿಗೆ ನಾವು ಈಗಲೂ ಕೊಡೋದಕ್ಕೆ ಸಿದ್ಧ, ಕೊಡಬೇಕು. ಅದು ಅವನು ಒಕ್ಕಲಿಗ ಆಗಿರಲಿ, ಲಿಂಗಾಯತ ಆಗಿರಲಿ, ಕುರುಬ ಆಗಿರಲಿ, ಕ್ರಿಶ್ಚಿಯನ್ ಆಗಿರಲಿ, ಬೌದ್ಧ ಆಗಿರಲಿ. ನೀವು ಡಿ ಸಿ ಮಗನಿಗೂ ರಿಸರ್ವೇಷನ್ನು, ಮಾದೇವಪ್ಪನ ಮಗನಿಗೂ ರಿಸರ್ವೇಷನ್ನು, ಶ್ರೀನಿವಾಸ್ ಪ್ರಸಾದ್ ಮಕ್ಳಿಗೂ ರಿಸರ್ವೇಷನ್ನು ಅಂದರೆ ಈ ಅಸಹ್ಯದ ಬಗ್ಗೆ ಮಾತಾಡೋ ಪ್ರಿಯಾಂಕ್ ಖರ್ಗೆ. ಇಷ್ಟೆಲ್ಲ ಅಸಹ್ಯ ಇಟ್ಕೊಂಡು ನಿನಗೆ ರಿಜೆಕ್ಟ್ ಮಾಡಿದ್ದಾರೆ. We are very very happy. ಇದು ಸ್ಟಾರ್ಟಿಂಗು, ಇನ್ನು ಮುಂದೆ ಇದೆ ಮಾರಿ ಹಬ್ಬ. ಸ್ನೇಹಿತರೆ, ನನ್ನ ಹೆಮ್ಮೆ, ನನ್ನ ಪ್ರಧಾನಿ, ನನ್ನ ಭಾರತ, ನನ್ನ ವಿದೇಶಾಂಗ ಸಚಿವರಿಗೆ ಒಂದು ದೊಡ್ಡ ಧನ್ಯವಾದಗಳು. ನನ್ನ ಕುಮಾರಸ್ವಾಮಿಗೆ ಹೃತ್ಪೂರ್ವಕವಾದ ವಂದನೆಗಳನ್ನ ತಿಳಿಸ್ತಾ, as usual it's yours Karthik signing off. ನಮಸ್ಕಾರ.